ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಸಿವಿ ಲೋಕೇಶ್ ಗೌಡ, ರೈತರ ಹಿತಕ್ಕಾಗಿ ವಿಶೇಷ ಪ್ಯಾಕೇಜ್ ಘೋಷಣೆಗೆ ಆಗ್ರಹ. ಶಿಡ್ಲಘಟ್ಟ ರಾಜಕೀಯದಲ್ಲಿ 2 ದಶಕಗಳ ಕಾಲ ರಾಜ್ಯ, ದೇಶ ಸುತ್ತಿ ಸಾರ್ವಜನಿಕ ಜೀವನದಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಸಿವಿ ಲೋಕೇಶ್ ಗೌಡ ಅವರು ತಮ್ಮ ಸಾರ್ವಜನಿಕ ಜೀವನದ ಎರಡನೇ ಇನ್ನಿಂಗ್ಸ್ ಅನ್ನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾರಂಭಿಸಿರುವುದಾಗಿ ಘೋಷಿಸಿದ್ದಾರೆ. ನೂರಾರು ಊರು ಸುತ್ತಿ ಬಂದ ಮೇಲೆ ನಮ್ಮೂರೇ ನಮಗೆ ಲೇಸು ಎಂಬ ನಂಬಿಕೆಯಿಂದ ಈಗ ತನ್ನ ಸ್ವಂತ ಕ್ಷೇತ್ರದಿಂದ ಜನರ ಏಳಿಗೆಗಾಗಿ ಶ್ರಮಿಸುವುದಾಗಿ ಅವರು ಘೋಷಣೆ ಮಾಡಿದ್ದಾರೆ. ರೈತಾಪಿ ವರ್ಗದ ಸಮಸ್ಯೆಗಳನ್ನು ಪರಿಹರಿಸಿ ಸಮಗ್ರ ಅಭಿವೃದ್ಧಿ ಸಾಧಿಸೋದೇ ತನ್ನ ಗುರಿ ಅಂತ ಲೋಕೇಶ್ ಗೌಡ ಹೇಳಿದರು. ಶಿಡ್ಲಘಟ್ಟ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅವಳಿ ಜಿಲ್ಲೆಗಳಾದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ರೈತರ ಹಿತಕ್ಕಾಗಿ ಸರ್ಕಾರದಿಂದ ವಿಶೇಷ ಪ್ಯಾಕೇಜ್ ಘೋಷಣೆ ಅಗತ್ಯ ಅಂತ ಒತ್ತಾಯಿಸಿದರು. ನೀರಾವರಿ, ಮಾರುಕಟ್ಟೆ ಸೌಲಭ್ಯಗಳು, ಬೆಳೆ ಬೆಂಬಲ ದರ ಮುಂತಾದ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿರುವ ರೈತರಿಗೆ ಸರ್ಕಾರ ತಕ್ಷಣ ಸ್ಪಂದಿಸಬೇಕು ಅಂತ ಆಗ್ರಹಿಸಿದರು. ನಾನು ಈಗಾಗಲೇ ಕ್ಷೇತ್ರದಲ್ಲಿ ಕಾರ್ಯಾರಂಭ ಮಾಡಿದ್ದೇನೆ. ಜನರ ಆಶೀರ್ವಾದ, ಸಹಕಾರ ಮತ್ತು ಬೆಂಬಲ ಸದಾ ಇರಲಿ ಎಂಬ ವಿಶ್ವಾಸ ಇದೆ. ನನ್ನ ರಾಜಕೀಯ ಅನುಭವವನ್ನು ಸಂಪೂರ್ಣವಾಗಿ ರೈತಾಪಿ ವರ್ಗದ ಹಿತಾಸಕ್ತಿಗೆ ಮುಡುಪಾಗಿಡ್ತೇನೆ ಅಂತ ಲೋಕೇಶ್ ಗೌಡ ಸ್ಪಷ್ಟಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ನರಸಿಂಹಗೌಡ, ಉಪಾಧ್ಯಕ್ಷ ರಘು, ವೀರಾಪುರ ರಾಮಣ್ಣ, ಬೈರಾರೆಡ್ಡಿ, ನರಸಿಂಹಪ್ಪ, ಭೈರಪ್ಪ, ನಂದೀಶ್, ಭೈರವೇಶ್ ಸೇರಿದಂತೆ ಹಲವು ರೈತ ನಾಯಕರು ಹಾಗೂ ಸಂಘಟನೆಗಳ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಈಗ ನಾನು ರಾಜ್ಯ ಸಂಚಾಲಕನಾಗಿ ನೇಮಕ ಆಗಿರುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲೂ ಈಗ ಅಲ್ಲೇನು ಅಪ್ಲೈ ಆಗುತ್ತೆ, ಇಲ್ಲಿ ಅಪ್ಲೈ ಆಗುತ್ತೆ. ಈಗಾಗಲೇ ಆ ಕಾರ್ಯ ನಮ್ಮ ಅಧ್ಯಕ್ಷರು ಹೇಳಿದಾಗ ಆ ಕಾರ್ಯ ಅಲ್ಲಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ ಈಗ ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಬಳ್ಳಾರಿಯಲ್ಲಾಯಿತು, ಬೆಳಗಾಮಲ್ಲಾಯಿತು, ಈ ರೀತಿ ಎಲ್ಲ ದಾವಣಗೆರೆಯಲ್ಲಾಯಿತು. ಈ ರೀತಿ ಬೇರೆ ಬೇರೆ ಜಿಲ್ಲೆಗಳ ಹೆಡ್ ಕ್ವಾರ್ಟರ್ ಅಲ್ಲಿ ಕಾರ್ಯಕ್ರಮಗಳಾಗಿದೆ. ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ. ಒಂದು ಬಣ, ಎರಡು ಬಣ ಅವರು ವೈಯಕ್ತಿಕ ಬೇರೆ ಬೇರೆ ಕಾರಣಗಳಿಂದ ಬಂದಿರದೇ ಇರ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಟ್ಟಿಗೆ ಬಂದು ಕೆಲಸ ಮಾಡ್ತೀವಿ ಅಂತ ರಾಜ್ಯ ಮಟ್ಟದಲ್ಲಿ ಒಪ್ಕೊಂಡಿದ್ದಾರೆ. ಇದು ಪ್ರಯತ್ನ. ಈಗ ನಾನು ಈಗ ಶಿಡ್ಲಘಟ್ಟಕ್ಕೆ ಬಂದಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ ಆಗ್ಲೇ ಎಲ್ಲ ಬಣಗಳ ಜೊತೆ ಮಾತಾಡಿದ್ದೀವಿ. ಒಟ್ಟು ಅವರು ಎಲ್ಲರೂ ಉದ್ದೇಶ ರೈತರ ಹಿತಾಸಕ್ತಿಯನ್ನು ಕಾಪಾಡೋದು. ಆ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗೋಣ, ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ. ಒಪ್ಪಿಗೆ ಕೊಟ್ಟಿದ್ದಾರೆ. ಇವತ್ತು ನಿನ್ನೆನೂ ಮಾತಾಡಿದ್ರೆ, ಇವತ್ತು ಬೆಳಗ್ಗೆನೂ ಮಾತಾಡಿದ್ರೆ, ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಎಲ್ಲಾ ಬಣಗಳು ಒಟ್ಟಿಗೆ ಕೆಲಸ ಮಾಡುವಂತ ಪರಿಸ್ಥಿತಿ ಇಲ್ಲಿ ಆಗುತ್ತೆ. ಒಂದು ಒಬ್ರು ಇಬ್ರು ಬೇರೆ ತರ ಹೇಳಿದ್ದಾರೆ. ಈಗ ನಿಮ್ಮ ಹತ್ರ ಏನು ಮುಚ್ಚಿಡುವಂಥದ್ದಿಲ್ಲ. ಅವ್ರನ್ನೂ ಸಹ ಮುಂದಿನ ದಿನಗಳಲ್ಲಿ ಈ ಸ್ಟ್ರೀಮ್ ಲೈನ್ ತಗೊಂಡು ಕೊನೆಗೆ ಪಾನ್ ಬೀಡ ಅಂಗಡಿ ಬಂದಾಯ್ತು. America, Russia, New Zealand, London, ಕೆನಡಾದಲ್ಲಿದ್ದವರು ಬೆಂಗಳೂರು ಬಂದ್ರು. ಬೆಂಗಳೂರಲ್ಲಿ ಕೆಲಸ ಎಲ್ಲ ಮಾಡೋದಕ್ಕೆ ಹೋಟ್ಲುಗಳು ಬಂದು ಊಟ ಸಿಕ್ಕಲ್ಲ.
ಹಳ್ಳಿಗಳು ಬಂದ್ರು. ಕೊನೆಗೆ ಕೃಷಿನೇ ಇವ್ರಿಗೆಲ್ರಿಗೂ ಆಧಾರ ಆಗಿದ್ದು, ಕೃಷಿಗೆ ಒತ್ತು ಕೊಡ್ತೀವಿ ಅಂತ ಹೇಳ್ತಾ ಇರೋ ಕೇಂದ್ರ ಸರ್ಕಾರ ಈ ರೀತಿ ಮಾಡಿದ್ರೆ, ರಾಜ್ಯ ಸರ್ಕಾರ ಈಗ ಉಪಕಸಬುಗಳಿಗೆ ಜಾಸ್ತಿ ಒತ್ತು ಕೊಡ್ತೀವಿ ಅಂತಂದ್ರು. ಉದಾಹರಣೆಗೆ ನಾನು ಕರ್ನಾಟಕ ರಾಜ್ಯ ಕುರಿ ಮತ್ತು ಮೇಕೆ ಫೆಡರೇಷನ್ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮಗೆ ಅಮೃತ ಸ್ವಾಭಿಮಾನಿ ಅನ್ನೋ ಒಂದು ಸ್ಕೀಮಲ್ಲಿ 1,75,000 ರೂಪಾಯಿ, 43,000 ರೈತ ಕಟ್ಟಿದ್ರೆ, ಯಾವುದೇ ಕಮ್ಯುನಿಟಿಯವನು ಇರ್ಬೋದು, ರೈತ ಕಟ್ಟಿದ್ರೆ ಇನ್ನು ಮಿಕ್ಕಿದ್ದು NCDC ಅಂತ ಅದೊಂದು ಲೋನ್ ಡಿಸ್ಬರ್ಸ್ಮೆಂಟ್ ಸೆಂಟರ್ ಸೆಂಟ್ರಲ್, ಅದರಿಂದ ಮತ್ತೆ ರಾಜ್ಯ ಸರ್ಕಾರದಿಂದ ಮಿಕ್ಕಿದ ಹಣ ಹಾಕಿ ರೈತರಿಗೆ 20 ಕುರಿ ಕೊಡ್ತಾ ಇದ್ರು. ಅದು ಬಂದ್ ಮಾಡಿದ್ದಾರೆ. SC STಗೆ ವಿಶೇಷವಾಗಿ ವಿಶೇಷ ಘಟಕ ಯೋಜನೆಯಲ್ಲಿ ಕುರಿ ಸಾಲವನ್ನ ಇಡೀ ರಾಜ್ಯದಲ್ಲಿ ಕೊಡ್ತಾ ಇದ್ರು, ಅದು ಬಂದ್ ಮಾಡಿದ್ದಾರೆ. ಇನ್ನೇನು ಇವರು ಉಪಕಸುಬುಗಳನ್ನ ಪ್ರೋತ್ಸಾಹಿಸೋದು, double the income of farmer, ರೈತರ ಆದಾಯ ದ್ವಿಗುಣಗೊಳಿಸೋದು. ಬೇರೆ ಪಕ್ಷಗಳಿದ್ದಾವೆ, ಅವರ ಅಜೆಂಡಾ ಏನಿದೆ ಕೇಂದ್ರ ಸರ್ಕಾರದಿಂದ ಹೈಕಮಾಂಡ್ ಕಳಿಸಿದ ಕಾರ್ಯಕ್ರಮಗಳು ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಬೇರೆ ಪಕ್ಷದವರು. ಮತ್ತೆ ಬೇರೆ ಬೇರೆ ಪಕ್ಷಗಳಲ್ಲಿ ಶಿಡ್ಲಘಟ್ಟದಲ್ಲಿ ಯಾವ ರೀತಿ ಇದೆ ಅನ್ನೋದು ತಮಗೂ ಗೊತ್ತಿದೆ. ಎಲ್ಲ ಇವತ್ತು ಬ್ರಿಟಿಷರು ಭಾರತನ ಕೊಳ್ಳೆ ಹೊಡ್ಕೊಂಡು ಹೋದ್ರು, ಅವ್ರು ಯಾವತ್ತೂ ಭಾರತೀಯರಾಗಿರ್ಲಿಲ್ಲ. ಇವತ್ತಿನ ಶಿಡ್ಲಘಟ್ಟ ಪರಿಸ್ಥಿತಿ ಹಂಗೆ ಇದೆ. ರಾಜಕೀಯ ಬೆಳವಣಿಗೆ, ರಾಜಕೀಯ ಏಳಿಗೆಗಾಗಿ ಇಲ್ಲಿ ಒಂದು ಜಾಗ ನೋಡಿಕೊಂಡು ಮಾಡಿದ್ದಾರೆ. ಅವರು ಯಾವತ್ತೂ ಇದು ಅವ್ರೂರು ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅವ್ರ ಕಾರ್ಯಕ್ರಮಗಳು, ಪಕ್ಷದ ಕಾರ್ಯಕ್ರಮಗಳಲ್ಲೇ ನಿರತರಾಗಿದ್ದಾರೆ ಅವರು. ಇವತ್ತು ವಿಶೇಷವಾಗಿ ಜನಸಾಮಾನ್ಯರಿಗೆ, ರೈತರಿಗೆ ಯಾವ್ದಾದ್ರು ಒಂದು ಸಂಘಟನೆ ಸಹಾಯ ಮಾಡ್ತಾ ಇದೆ ಅಂದ್ರೆ ಇಡೀ ರಾಜ್ಯದಲ್ಲಿ ಅದು ರೈತ ಸಂಘಗಳು ಮಾತ್ರ. ಆ ನಿಟ್ಟಿನಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ಸರ್ಕಾರಗಳಿರ್ಬೋದು ರೈತರ ಪರವಾಗಿ ಅಂತ ಮೇಲೆ ತೋರ್ಸ್ಕೊಂತ ಇದ್ದಾರೆ ಅಷ್ಟೇ, ರೈತರ ಪರವಾಗಿಲ್ಲ. ಈಗ ಮೋದಿಯವರು 2025ಕ್ಕೆ ಈ ದೇಶದಲ್ಲಿ ರೈತರ ಆದಾಯವನ್ನ ದ್ವಿಗುಣಗೊಳಿಸಬೇಕು ಅಂತ ಹೇಳ್ಬಿಟ್ಟು ರೈತರ ಆದಾಯ doubling the income of farmer ಅಂತ ಒಂದು ಘೋಷಣೆ ಮುಖಾಂತರ ಮಾಡಿದ್ರು. ಇನ್ನು 2025 ಕಂಪ್ಲೀಟ್ ಆಗೇ ಇಲ್ಲ. ಆಗ್ಲೇ ರೈತರ ಉಪಕಸುಬುಗಳು ಏನೇನಿತ್ತು, ಹೈನುಗಾರಿಕೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ಮೇಕೆ ಸಾಗಾಣಿಕೆ ಇರ್ಬೋದು, ಮೊಲ ಸಾಗಾಣಿಕೆ ಇರ್ಬೋದು, ಜೇನು ಸಾಗಾಣಿಕೆ ಇರ್ಬೋದು, ಇವೆಲ್ಲಕ್ಕೂ ಒತ್ತು ಕೊಟ್ಟಿದ್ರು. ಅಂದ್ರೆ ಸಾಲ ರೂಪದಲ್ಲಿ NLM scheme ಅಲ್ಲಿ, ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಲ್ಲಿ. ಆದ್ರೆ ಇದಕ್ಕಿದಾಗೆ ಅದರದ್ದು ಪೋರ್ಟಲ್ ಬಂದಾಗಿದೆ. ಆದ್ರೆ ಅದು ಈಗ ಸಾಲ ಯಾರಿಗೂ ಕೊಡ್ತಾ ಇಲ್ಲ. ಈ ರೀತಿ ಸುಳ್ಳು ಭದ್ರಿಕೆಗಳು, ಸುಳ್ಳು ಆಶ್ವಾಸನೆಗಳನ್ನ ಕೊಡೋದನ್ನ ಕೇಂದ್ರ ಸರ್ಕಾರಗಳು ನಿಲ್ಲಿಸಬೇಕು. ರಾಜ್ಯ ಸರ್ಕಾರದ ಕತೆ ಇನ್ನೊಂಥರ ಆಗಿದೆ. ಇವತ್ತು ಗ್ಯಾರಂಟಿಗಳ ಒಂದು ಅಮಲಿನಲ್ಲಿ ಇವರು ಈ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನೇ ಮರ್ತು ಬಿಟ್ಟಿದ್ದಾರೆ, ರೈತರ ಪರವಾಗಿ ಮರ್ತು ಬಿಟ್ಟಿದ್ದಾರೆ. ಇವತ್ತು ಕರೋನಾ ಟೈಮಲ್ಲಿ ಇಡೀ ಪ್ರಪಂಚಕ್ಕೆ ಅನ್ನ ಕೊಟ್ಟಂತ ಯಾವ್ದಾದ್ರು ಒಂದು ಸೆಕ್ಟರ್ ಇದ್ರೆ ಅದು ಕೃಷಿ ವಲಯ, ಕೃಷಿ ಕ್ಷೇತ್ರ. ಯಾಕಂದ್ರೆ ಫ್ಯಾಕ್ಟರಿ ಬಂದಾಯ್ತು. ಸಂಚಾಲಕನಾಗಿ ಆಯ್ಕೆ ಆದ್ಮೇಲೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ ಆ ಭಾಗದಲ್ಲಿ ಎಲ್ಲ ಪ್ರವಾಸ ಮಾಡಿ ಒಟ್ಟಾರೆ ಎಷ್ಟು ಸಂಘಟನೆಗಳಿದಾವೆ, ಒಂದು 7-8 ಸಂಘಟನೆಗಳು ರಾಜ್ಯದಲ್ಲಿದ್ದಾವೆ, ಎಲ್ಲರನ್ನೂ ಒಂದೇ ಗುಡಿ, ಒಂದೇ ಅಡಿಯಲ್ಲಿ, ಅಂಡರ್ ಒನ್ ಅಂಬ್ರೆಲಾ ತೆಗೆದುಕೊಂಡು ಬಂದು ರೈತರ ಸಂಕಷ್ಟಗಳಿಗೆ ಒಂದು ದಾರಿದೀಪ ಆಗಬೇಕು, ಅವರ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಇಡೀ ರಾಜ್ಯದ ಬಣಗಳು ಒಂದಾಗಬೇಕು ಅನ್ನೋದು ಒಂದೇ ಒಂದು ಸಂಕಲ್ಪದಿಂದ ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೇವೆ. ಈಗ ಆಲ್ಮೋಸ್ಟ್ ಎಲ್ಲ ಆರೇಳು ಸಂಘಟನೆಗಳು ಒಟ್ಟಿಗೆ ಬಂದಿದೆ. ಒಂದು ಎರಡು ಸಂಘಟನೆಗಳು ಬೇರೆ ಕೆಲಸ ಮಾಡಿದೆ. ಮುಂದಿನ ದಿನಗಳಲ್ಲಿ ಆ ಒಂದು ಸಂಘಟನೆ, ರೈತ ಸಂಘಟನೆಯನ್ನು ಈ ಒಂದು ಒಕ್ಕೂಟದ ಅಡಿಯಲ್ಲಿ ತರುವಂತ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡಲಾಗುತ್ತೆ ಅಂತ ಹೇಳ್ತಾ ಇದೆ. ಒಟ್ಟಿಗೆ ಕೆಲಸ ಮಾಡೋಣ. ನಾನು ರಾಜ್ಯ ಸಂಚಾಲಕನಾಗಿ ಏಳು ಬಣಗಳು ಕೂಡಿ ನನ್ನನ್ನು ರಾಜ್ಯ ಸಂಚಾಲಕನಾಗಿ ನೇಮಕ ಮಾಡಿದ್ದಾರೆ. ಒಂದು 2 ವರ್ಷ ಆಯ್ತು, 1.5 ವರ್ಷ, 2 ವರ್ಷ ಆಯ್ತು. ಅವತ್ತಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಇದು ಬೇರೆ ಬೇರೆ ಕಾರಣಗಳಿಂದ ನಾನು ಶಿಡ್ಲಘಟ್ಟಕ್ಕೆ ಬರೋದು ಕಡಿಮೆ ಆದ್ರೂ ಶಿಡ್ಲಘಟ್ಟದ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ. ಮೋಸ್ಟ್ಲಿ ನಾನು ಜೊತೆಯಲ್ಲಿ ಇರ್ತೀನಿ, ರೈತ ಸಂಘಟನೆಗಳ ಒಟ್ಟಿಗೆ ಇರ್ತೀನಿ. ರಾಜ್ಯ ಸಂಚಾಲಕನಾಗಿ, ಶಿಡ್ಲಘಟ್ಟದವನಾಗಿ ಆ ಒಂದು ಎಲ್ಲ ರೈತ ಸಂಘಗಳ ಅಧ್ಯಕ್ಷರನ್ನು ಮೂಲತಃ ಇವತ್ತು ಅವ್ರಿಗೆ ಪರ್ಸನಲ್ ಆಗಿ ಭೇಟಿಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ರೈತರ ಸಮಸ್ಯೆಗಳು, ಜನಸಾಮಾನ್ಯರ ಸಮಸ್ಯೆಗಳಿಗೆ ಶಿಡ್ಲಘಟ್ಟದ ಜನತೆಗೆ ಒಂದು ರೈತ ಸಂಘ ಧ್ವನಿಯಾಗಿರ್ತದೆ ಅಂತ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳ ಇಚ್ಛೆ ಪಡ್ತೀನಿ.